ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ? ನಾನು ನಿಮ್ಮ Swathis New Daily ವ್ಲಾಗಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಏನಂದರೆ ಟೊಮೆಟೊ ಬೇಳೆ ಸಾರು ಮತ್ತು ಪಲ್ಯನ ಎರಡನ್ನೂ ಒಂದೇ ಟೈಮಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನಾನು ಮೊದಲಿಗೆ ಬೇಳೆ, ಟೊಮೆಟೊ ಹಾಗೂ ಈರುಳ್ಳಿನ ಬೇಯಿಸಲಿಕ್ಕೆ ಕುಕ್ಕರ್ನಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಆಮೇಲೆ ಬೀಟ್ರೂಟ್ನು ಅದನ್ನ ಹೆಚ್ಚಿಟ್ಬಿಟ್ಟು ಪಲ್ಯಕ್ಕೆ ತಯಾರು ಮಾಡಲಿಕ್ಕೆ ಅದನ್ನು ಬೇಯಲಿಕ್ಕೆ ಅದನ್ನು ಸಹ ಕುಕ್ಕರ್ನೊಳಗೆ ಹೇಗೆ ಬೇಯಲಿಕ್ಕೆ ಇಟ್ಕೊಂಡ್ರೆ ಎರಡು ಜೊತೆಗೆ ಬೆಂದ್ಕೊಳ್ಳುತ್ತೆ, ಅದು ಹೇಗೆ ಬೇಯಿಸೋದು ಅಂತ ಹೇಳ್ಕೊಡ್ತೀನಿ. ನಾನು ಸಿಂಪಲ್ಲಾಗಿ ಸಿಂಪಲ್ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಕ್ಯಾರೆಟ್ನ ಮಗನಿಗೆ ತಿನ್ನಲಿಕ್ಕೋಸ್ಕರ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಅವ್ನು ಬಂದು ಬಂದು ತಿಂಡಿ ತಿಂಡಿ ಅಂತ ಹೇಳ್ದ, ಅದಕ್ಕಾಗಿ ಕ್ಯಾರೆಟ್ನ ಹೆಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟ್ನ ಹೆಚ್ಚಿಟ್ಬಿಟ್ಟು ಸ್ವಲ್ಪ ಕೊಟ್ಟು ಬರೋಕ್ಕೆ ಹೋಗಿದ್ದೆ. ಇವಾಗ ನಾನು ಸ್ವಲ್ಪ ಕ್ಯಾರೆಟು ಮಿಕ್ಕಿದೆ, ಅದನ್ನ ಅವಾಗವಾಗ ತಿಂತಾ ಇರ್ತಾನೆ. ನಾನಿಲ್ಲಿ ಬೆಳ್ಳುಳ್ಳಿನೂ ಜಬ್ಬಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನೋಡಿ, ನಾನಿಲ್ಲಿ ಸಾರಿಗೆ ಮತ್ತು ಪಲ್ಯಕ್ಕೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಬೇಳೆನ ನಾನು ಆಲ್ರೆಡಿ ತೊಗರಿಬೇಳೆ, ಟೊಮೆಟೊಸ್ ಹಾಗೆ ಈರುಳ್ಳಿನ ಅರಿಶಿನ ಪುಡಿ ಮತ್ತು ಸಾಂಬಾರು ಪುಡಿನ ಹಾಕಿಟ್ಟಿದ್ದೀನಿ. ಅದ್ರ ಜೊತೆ ಮಧ್ಯೆ ಒಂದು ಸ್ಟ್ರಿಂಗರ್ ಥರ ಸ್ಟ್ಯಾಂಡ್ ಬರುತ್ತೆ, ಅದನ್ನು ಇಟ್ಬಿಟ್ಟು ಅದರೊಳಗೆ ಬೀಟ್ರೋಟನ್ನು ಒಂದು ಪಾತ್ರೆಗೆ ಹಾಕಿ ಇಟ್ಟುಬಿಟ್ರೆ ಬೇಗ ಬೆಂದ್ಕೊಂಡು ಬಿಡುತ್ತೆ, ಎರಡನ್ನೂ ಬೇಯಿಸ್ದಾಗಾಗುತ್ತೆ. ನೋಡಿ, ಬೀಟ್ರೋಟ್ನ ನಾನು ಸಿಪ್ಪೆ ತೆಗಿತೀನಿ ಇವಾಗ. ಆಲ್ರೆಡಿ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ ಸಿಪ್ಪೆನ. ಆಲ್ರೆಡಿ ಎಲ್ಲನೂ ತೆಗೆದಿಟ್ಬಿಟ್ಟು ಇವಾಗ ಹೆಚ್ಕೊಳ್ತೀನಿ. ನೋಡ್ತಾ ಇರ್ಬೋದು. ನಾನು ಇನ್ನು ಮುಂದೆ ಡೈಲಿ ವ್ಲಾಗ್ಸ್ ಮಾಡ್ತೀನಿ, ಹಾಕ್ತೀನಿ. ಸ್ವಲ್ಪ ಟೈಮ್ ಮುಂಚೆ ಈಗ ಜಾಸ್ತಿ ಶಾರ್ಟ್ ವಿಡಿಯೋನೇ ಹಾಕ್ತಾಯಿದ್ದೀನಿ, ಲಾಂಗ್ ವಿಡಿಯೋ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಇವಾಗ ಒಂದೊಂದಾಗಿ ಮಾಡ್ತೀನಿ ನಾನು, ಸ್ವಲ್ಪ ಟೈಮ್ ತೊಗೊಳ್ತೀನಿ, ಮಾಡ್ತೀನಿ, ಹಾಕ್ತೀನಿ. ಹಾಗೆಲ್ಲ ಸಪೋರ್ಟ್ ಮಾಡಿ.
ನೋಡಿ, ನಾನೀಗ ಹೆಚ್ಚಿಟ್ಟಿದ್ದನ್ನ ಬೇಯಿಸ್ಕೊಳ್ತೀನಿ. ಬೇಯಿಸಿರೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಬೀಟ್ರೂಟು, ಈರುಳ್ಳಿ ಒಟ್ಟಿಗೆ ಬೇಯಲಿಕ್ಕೆ ಇಟ್ಟಿದ್ದೆ ಅಂತ ಹೇಳಿದ್ನಲ್ವ, ಅದರ ಅಡಿಗಡೆ ಸಾಂಬಾರಿದೆ, ಅಂದರೆ ಬೇಳೆ ಬೇಯಿಸಿರೋದು. ಅದ್ರ ಮಧ್ಯೆ ಸ್ಟ್ಯಾಂಡ್ ಇಟ್ಟು ಈ ತಟ್ಟೆನ ಅದರೊಳಗೆ ಇಟ್ಟಿರೋದು ನೋಡಿ. ಅಡಿಗಡೆ ಬೇಳೆ ಟೊಮೆಟೊ ಬಂದಿದೆ ಮತ್ತು ಬೀಟ್ರೂಟ್ನ ತೋರಿಸಿದ್ದೀನಿ ಬೇಯಿಸಿರೋದನ್ನ. ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ಳೋರು ಸ್ಮ್ಯಾಶ್ ಮಾಡ್ಕೊಳ್ಳಿ, ನೀಟಾಗಿ ಏನು ಸ್ಮ್ಯಾಶ್ ಮಾಡೋದು ಬೇಡ, ಸ್ವಲ್ಪ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡ್ರೆ ಸಾಕು. ಇದಾಗಲೇ ಬಿಸಿ ಬಿಸಿ ಇದೆ. ಬಿಸಿ ಬಿಸಿ ಇದ್ದಾಗಲೇ ಸ್ಮ್ಯಾಶ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಗಿದೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸಾಂಬಾರು ಪೌಡರು, ತೊಗರಿಬೇಳೆ, ಟೊಮೆಟೊ, ಈರುಳ್ಳಿ ಹಾಗೂ ಬೇವಿನ ಸೊಪ್ಪನ್ನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಘಮನು. ಬಿಸಿ ಇರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ನಾನು ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದನ್ನ ಕುದಿಲಿಕ್ಕೆ ಇಟ್ಟಿದ್ದೆ, ಸಾಂಬಾರು ಪುಡಿ ಹಾಕಿದ್ನಲ್ವ, ಅದಕ್ಕೆ ನಾನು ಸಾಂಬಾರು ಪೌಡ್ರು, ಚಿಲ್ಲಿ ಪೌಡರೆಲ್ಲ ಹಾಕಿಬಿಟ್ಟಿದ್ದೀನಿ, ಉಪ್ಪು. ಇವಾಗ ನಾನು ಬೆಳ್ಳುಳ್ಳಿ ಮತ್ತು ಬೇವಿನ ಸೊಪ್ಪು, ಸಾಸಿವೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಆಲ್ರೆಡಿ ಹಾಕ್ಕೊಳ್ತೀರಲ್ವ, ಹಾಗಾಗಿ ನಾನು ತೋರಿಸಿಲ್ಲ. ಹೇಗಿದ್ದರೂ ಹೆಚ್ಚಾಗಿ ಎಲ್ಲರೂ ಒಗ್ಗರಣೆ ಮಾಡ್ಕೊಳ್ಳಿ ಗೊತ್ತಿರುತ್ತಲ್ವ. ಇದು ಚೆನ್ನಾಗಿ ಕುದಿ ಬರಲಿ, ಒಳ್ಳೆ ಪರಿಮಳ ಕೊಡುತ್ತೆ ಇದು. ಇದಕ್ಕೆ ಹುಣಸೆಹಣ್ಣು ನೀರು ಹಾಕ್ಕೊಂಡಿದ್ದೀನಿ ನಾನು. ಹುಣಸೆಹಣ್ಣು ನೀರು, ಚಿಲ್ಲಿ ಪೌಡರ್, ಉಪ್ಪು ಹಾಗೆ ಖಾರದ ಪುಡಿ ಮತ್ತು ಒಗ್ಗರಣೆಯನ್ನು ಹಾಕ್ಕೊಂಡಿದ್ದೀನಿ. ಫೈನಲಿ ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ, ಇದು ಆಲ್ರೆಡಿ ಸಾಂಬಾರು ರೆಡಿ ಆಗಿಬಿಡ್ತು ಕಡಿಮೆ ಸಮಯದಲ್ಲಿ. ಇವಾಗ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ತೀನಿ ನಾನು.
ಈಗ ನಾವು ಪಲ್ಯಕ್ಕೆ ಒಂದು ಪಾತ್ರೆನ ರೆಡಿ ಮಾಡಿ ಇಟ್ಕೊಳ್ಳೋಣ. ನಾನಿಲ್ಲಿ ಡೋರಿಂದ ಒಂದು ಪಾತ್ರೆ ತಗೊಳ್ತೀನಿ. ಇವಾಗ ಎಣ್ಣೆ ಹಾಕ್ಬಿಟ್ಟಿದ್ದೀನಿ 2 ಸ್ಪೂನು. ಅದಕ್ಕೆ ಸಾಸಿವೆ ಹಾಕ್ಕೊಂಡು ಬೆಳ್ಳುಳ್ಳಿ, ಮಾಮೂಲಿ ಒಗ್ಗರಣೆಗೆ. ನೋಡಿ, ಇವಾಗ ನಾನು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಸಾಸಿವೆ ಚಟಪಟ ಅಂದ ತಕ್ಷಣ ಬೆಳ್ಳುಳ್ಳಿನ ಹಾಕ್ಕೊಳ್ತೀನಿ. ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ನಲ್ಲ ಆವಾಗಲೇ. ನೋಡಿ, ನಾನಿವಾಗ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡಿದ್ದೀನಿ. ಹಾಗೆ ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ತೀನಿ ಇವಾಗ. ಈರುಳ್ಳಿ, ಕರಿಬೇವು ಸೊಪ್ಪು ಇವೆಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಈಗ ಆಲ್ರೆಡಿ ಎಲ್ಲರಿಗೂ ಒಗ್ಗರಣೆ ಹಾಕ್ಲಿಕ್ಕೆ ಗೊತ್ತೇ ಇರುತ್ತೆ. ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಇವನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಒಂದು 5 ನಿಮಿಷ ಫ್ರೈ ಮಾಡಿಬಿಟ್ಟು ಇವಾಗ ನಾನು ಆವಾಗಲೇ ಬೇಯಿಸಿಟ್ಕೊಂಡಿದ್ನೆಲ್ಲ ಕುಕ್ಕರ್ ಒಳಗೆ ಇಟ್ಟು ಅದೇ ಅಲ್ಲಿ ಸಾರಿ ಇದನ್ನು ಬೀಟ್ರೋಟು ಈರುಳ್ಳಿನ ಹಾಕ್ಕೊಳ್ತೀನಿ ಇದಕ್ಕೆ. ರೆಡಿ ಆಗೋಯಿತು ಪಲ್ಯನ. ಇವಾಗ ಇದಕ್ಕೆ ಚಿಲ್ಲಿ ಪೌಡರ ಇಲ್ಲ ಹಸಿಮೆಣ್ಸಿನ್ಕಾಯಿ ಹಾಕಾದರೂ ಹಾಕ್ಕೋಬೋದು, ಚಿಲ್ಲಿ ಪೌಡ್ರ್ ಆದರೂ ಹಾಕ್ಕೋಬೋದು. ಆಮೇಲೆ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡ್ಬಿಟ್ರೆ ಪಲ್ಯ ರೆಡಿ ಆಗಿಬಿಡ್ತು. ನೋಡಿದ್ದೀರಾ, ಒಂದೇ ಟೈಮಲ್ಲಿ ಸಾರು ರೆಡಿಯಾಗಿದೆ, ಪಲ್ಯ ರೆಡಿಯಾಗಿದೆ. ಇವಾಗ ನಾನು ಬೋಂಡ ಪಕೋಡ ಮತ್ತು ಬೋಂಡನ ಮಾಡೋಕ್ಕೂ ಕಲಸಿಟ್ಕೊಂಡಿದ್ದೀನಿ. ಅದನ್ನು ಮಾಡಿಬಿಟ್ರೆ ಮೂರು ರೆಡಿಯಾಗಿರುತ್ತೆ. ನೋಡಿ, ಕಾಯಿ ಎಲ್ಲ ಪೌಡ್ರು ಎಲ್ಲ ಹಾಕಿದ್ದೀನಿ ನಾನು. ಇದು ನೀವು ಮಿಕ್ಸ್ ಮಾಡಿಬಿಟ್ರೆ ಬೀಟ್ರೂಟ್ ಪಲ್ಯ ರೆಡಿಯಾಗಿರುತ್ತೆ. ನಾವು ಸಪ್ರೇಟಾಗಿ ಬೀಟ್ರೂಟ್ ಬೇಯಿಸ್ಕೊಂಡ್ರೆ ಅದು ಟೈಮು ವೇಸ್ಟು, ಗ್ಯಾಸು ವೇಸ್ಟು. ಇದಕ್ಕಿಂತ ಇದು ಬೆಸ್ಟ್ ಐಡಿಯಾ. ಇದೇ ಥರ ನಾವು ಬೇರೆ ಬೇರೆ ತರಕಾರಿನೂ ಅದರೊಳಗೆ ಬೇಯಿಸ್ಕೋಬೋದು. ಇವಾಗ ರೆಡಿಯಾಗಿದೆ ಬೀಟ್ರೂಟ್ ಪಲ್ಯ.
ನೋಡಿ, ಸಾರು, ಪಲ್ಯ, ಅನ್ನ ಎಲ್ಲ ರೆಡಿ ಆಗಿಬಿಟ್ಟಿದೆ. ಬೋಂಡಕ್ಕೂ ಕೂಡ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ, ಇವಾಗ ಈರುಳ್ಳಿ ಪಕೋಡನ ಅಥವಾ ಬೋಂಡ ಮಾಡೋಣ. ಈರುಳ್ಳಿ ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ ಪಕೋಡನ ಬಿಟ್ಟಿದ್ದೀನಿ ಈಗ ಎಣ್ಣೆಗೆ, ರೆಡಿ ಆಗ್ತಾಯಿದೆ. ನೋಡಿದ್ರಲ್ಲ, ಅನ್ನ, ಸಾರು, ಪಲ್ಯ, ಪಕೋಡ ಎಲ್ಲ ಬೇಗ ಬೇಗ ಆಗಿಬಿಡುತ್ತೆ. ಆವಾಗಲೇ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಮೆಣಸಿನ್ಕಾಯಿ ಬೋಂಡಕ್ಕೆ, ಅದು ಕೂಡ ರೆಡಿಯಾಗಿದೆ. ನೋಡಿ, ಮೆಣಸಿನ್ಕಾಯಿ ಬೋಂಡ ಮತ್ತು ಉಳಿದಿರೋ ಹಿಟ್ಟಿಂದ ಈರುಳ್ಳಿ ಪಕೋಡ ಮಾಡುತ್ತಿರೋದು. ನೋಡಿ, ಈ ರೀತಿಯಾಗಿ ಸ್ಲೈಸ್ ಮಾಡಿಕೊಂಡು ಇದನ್ನ ಇವಾಗ ನಾನು ಎಣ್ಣೆಗೆ ಬಿಟ್ಕೊಳ್ತಾ ಇದ್ದೀನಿ. ಆವಾಗಲೇ ಒಂದು ರೌಂಡ್ ಬಿಟ್ಟು ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. Thank you. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.